ಚಿಕ್ಕೋಡಿ ಭಾಗದಲ್ಲಿ ಅತ್ಯಂತ ಚಿರಪರಿಚಿತರಾಗಿರ್ತಕ್ಕಂಥ ಬಿ ಆರ್ ಸಂಗಪ್ಪಗಳವರು ಅಂದ್ರ ಆಗಲೇ ನಮ್ಮ ಸರ್ ಹೇಳಿದ್ರಲ್ಲ, ಬಿಳಿ ದಾಡಿ ರವೀಂದ್ರನಾಥ್ ಟ್ಯಾಗೋರ್ ನೋಡ್ದಂಗಂತ ಪಿ ಯು ಬೋರ್ಡ್ನಲ್ಲಿ ಉದಾಹರಣೆ ಕೊಟ್ಟು ಹೇಳಿದ್ರಲ್ಲ, ಹಾಗೆ ಬಹುಶಃ ಸಂಗಪ್ಪಗಳಂದ್ರೆ ಸಾಕು, ಅವ್ರಿಗೆಲ್ಲರ ಕಣ್ಣು ಮುಂದೆ ಅವ್ರ ಚಿತ್ರ ಬರ್ತಕ್ಕಂಥ ರೀತಿಯಲ್ಲಿ ತಮ್ಮ ಆಗಲೇ ನಮ್ಮ ರಾಹುಲ್ ಸಾವ್ಕಾರ್ ಅವ್ರು ಹೇಳಿದ್ರು, ಅವ್ರ ಚಿರಂಜೀವಿ ಆದ್ರೂ ನಮಗೇನು ಬೇಡ, ನಮ್ಮ ಭಾಗಕ್ಕೆ ನೀರಾವರಿ ಕೊಡ್ರಿ ಅನ್ನುವಂಥದನ್ನ ಮೊದಲ ಬಾರಿಗೆ ಬಹುಶಃ ನಮ್ಮ ಎಂ ಪಿ ಎಲೆಕ್ಷನ್ ಟೈಮ್ದಲ್ಲಿ ಕೇಳಿರ್ತಕ್ಕಂಥದ್ದು. ಇವತ್ತು ನಾವೆಲ್ಲರೂ ವಿಚಾರ ಮಾಡುವಂಥದ್ದು. ಕೈ ಕೈ ಕಟ್ಟಲ್ಲರು ಯಾಕಂತಂದ್ರ ಜೀವನದಲ್ಲಿ ಮನುಷ್ಯ ತನಗಾಗಿ, ತನ್ನ ಮನೆತನಕ್ಕಾಗಿ ಮಾಡುವುದರ ಜೊತೆಗೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಬಹುಶಃ ಇವತ್ತು ಇಲ್ಲಿ ಕುತ್ಕೊಂಡು ಹಿಂಗ್ ನೋಡ್ರೆ ಗೊತ್ತಾಗ್ತದೆ, ಎಲ್ಲಿ ಬೆಳೆ ಅನ್ನೋದ ಇಲ್ಲೆಲ್ಲ ಗುಡ್ಡ ಐತಿ ಇಲ್ಲಿ. ಇಂಥ ಒಂದು ನಿರ್ಜಲವಾದ ಪ್ರದೇಶದಲ್ಲಿ ಮಜಲಟ್ಟಿ ಸೈನ್ಸ್ ಕಾಲೇಜ್ ಅಂದ್ರ ಬಹುಶಃ ನಾ ಇವತ್ತ ಬಂದಿನಿ ಊರಿಗೆ. ನಾನು ಅವರು ಬೆಂಗಳೂರಲ್ಲಿ ಸಾಕಷ್ಟು ಕೂಡ್ತಿದ್ದೀವಿ. ಸರ್ ಹೇಳಿದ್ರಲ್ಲ, ಯಡಿಯೂರಪ್ಪನವ್ರು ಕೂಡ ಜಗಳ ಮಾಡಿದಾಗ ನಾನು ಇದ್ದೆ ಅವಾಗ. ನಾನು ಅದಿನ ಅವತ್ತು ಕ್ಲಿಪ್ ನೋಡ್ರೆ ಗೊತ್ತಾಗ್ತೈತೆ ನಿಮಗ. ಅದಕ್ಕೆ ಮೊದಲೊಮ್ಮೆ ವಿಧಾನಸೌಧದಾಗ ಜಗಳ ಆಗಿತ್ತು ಜೋರ, ಕಪಾಳ ಮೋಕ್ಷನ್ ಆಗಿತ್ತು ನನ್ನ ಕಡೆಯಿಂದ. ಯಾಕಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಟಿವಿಯಾಗ ಬರ್ತ ನೋಡ್ರಿ, ಬಂದಿತ್ತು ಅವತ್ತೆಲ್ಲರೂ ನೋಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ಬಿ ಆರ್ ಸಂಗಪ್ಪಗಳವರು ಇಂಥ ಒಂದ ಕುಗ್ರಾಮ ಆಗಿರ್ತಕ್ಕಂಥ ಬರಡು ಭೂಮಿಯಲ್ಲಿ ಯಾವ ರೀತಿ ಹಿಂದೆ ನಮ್ಮ ಋಷಿ ಮುನಿಗಳು ಹೇಳ್ಯಾರ, ಜನನಿ ಜನ್ಮಭೂಮಿ ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಅಂತ. ಈ ಊರಿನೊಳಗೆ ಹುಟ್ಟೆ ನನಗೇನಾತ ಅನ್ನೋದಕ್ಕಿಂತ ನನ್ನಿಂದ ಈ ಊರಿಗೇನು ಕೊಡುಗೆ ಅಂತಕ್ಕಂಥ ಸಾರ್ಥಕ ಬದುಕನ್ನು ಬದುಕಿಸಿ ಬದುಕಿರ್ತಕ್ಕಂಥವ್ರು ಯಾರು ಇದ್ರೆ ಅವ್ರು ಬಿ ಆರ್ ಸಂಗಪ್ಪಗಳು ಅಂತಕ್ಕಂಥದನ್ನ ನಾವು ಹೇಳ್ಬೇಕಾಗ್ತದ. ಅಂಥವರ ಎಂಬತ್ತೊಂದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವ್ರು ಮಾಡಿರ್ತಕ್ಕಂಥ ಆಗ್ಲೇ ಎಲ್ಲರೂ ಹೇಳಾಗ ಬಹಳ ಚಂದ ಹೇಳಿದ್ರು. ಆದ್ರೆ ನಮ್ಮ ಮೋದಿಯವರು ಬಹಳ ಪ್ರಾಕ್ಟಿಕಲ್ ಆಗಿ ಹೇಳಿದ್ರು. ಏನ್ರಿ, ಯಾಕಂದ್ರೆ ವಿರೋಧಿಗಳು ಜೀವನದೊಳಗೆ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳ್ಬೇಕಂದ್ರ ನಮ್ಮ ಶಿವನಗೌಡ್ರಿಗೆಲ್ಲ ಗೊತ್ತದ. ಸತೀಶ್ ಸಾವ್ಕಾರ ಫಸ್ಟ್ ಎಂ ಎಲ್ ಸಿ ಇದ್ದಾಗಿಂದ ಗೊತ್ತೈತೆ ಅವ್ರಿಗೆ. ಯಾಕಂದ್ರ ಯಾರಿದ್ರು ಅವ್ರಿಗೆ ಜವಾಬ್ದಾರಿ ಇರ್ತೈತಿ ಅದು. ಯಾಕೆ ಹೇಳ್ತಾ ಇದೀನಿ, ವಿವೇಕಾನಂದ್ರ ಹೇಳ್ಯಾರ, ಯಾರು ನಿನ್ನನ್ನ ವಿರೋಧ ಮಾಡ್ತಾರ ಅವ್ರು ನಿನ್ನ ಬಹಳ ಎತ್ತರಕ್ಕೆ ಹೋಯ್ತಾರಂತ. ಬಹುಶಃ ಕರ್ನಾಟಕದಲ್ಲಿ ಕಕಮರಿ ಅಂತಕ್ಕಂಥ ಹೆಸರು ಇಟ್ಟು ಎತ್ತರಕ್ಕೆ ಹೋಗ್ಬೇಕಂತ ಆತಂದ್ರ ನನಗೆ ವಿರೋಧ ಮಾಡಿರ್ತಕ್ಕಂಥವ್ರಿಂದ ನಾ ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀನಿ. ಸಂಗಪ್ಪಗಳ ಅಜ್ಜಾರಿಗೆ ವಿರೋಧ ಮಾಡ್ತಿರ್ಲಿಲ್ಲ ಅಲ್ಲ, ಅವ್ ಬಹಳ ಜನ ಹುಚ್ಚರ ಅನ್ನೋದನ್ನ ಕೇಳಿನಿ. ಆದ್ರ ನಿಜವಾಗನು ಇವತ್ತ ಒಂದು ಸರ್ಕಾರಿ ಸೈನ್ಸ್ ಕಾಲೇಜ್ ಅಷ್ಟು ಸುಸಜ್ಜಿತವಾಗಿ ನಡಿಬೇಕಾದ್ರೆ ನಮ್ಮ ಕಡೆನೂ ಬರಿಬೇಕಾದ್ರೆ ಗೌರ್ಮೆಂಟ್ ಸರ್ಕಾರ ಸೈನ್ಸ್ ಕಾಲೇಜ್ ಅದಾವ, ಪ್ರೈವೇಟ್ಗಳಿಗೆ ಎಲ್ಲ ಮಕ್ಕಳನ್ನ ಅಡ್ಮಿಷನ್ ಮಾಡ್ತಾರ. ಸರ್ಕಾರಿ ವಿಷಯ ಗೊತ್ತದ. ಮೊದಲಟ್ಟಿ ಸೈನ್ಸ್ ಕಾಲೇಜ್ ಇದು ಗೌರ್ಮೆಂಟ್ ಕಾಲೇಜ್ ರೀ, ಸರ್ಕಾರಿ. ಈ ಕಾಲೇಜಿಗೆ ಅಡ್ಮಿಷನ್ ಸಿಗ್ಬೇಕಂದ್ರ ಇಲ್ಲಿ ಯಾರು ಶಿಫಾರಸ್ ಮಾಡ್ಬೇಕಪ್ಪ ಅಂದ್ರ M L A, M P, ಮಂತ್ರಿ, ಮುಖ್ಯಮಂತ್ರಿವರೆಗೂ ಶಿಫಾರಸ್ ತರ್ತಕ್ಕಂಥ ಕಾಲೇಜನ್ನು ಈ ಊರೊಳಗೆ ಸ್ಥಾಪನೆ ಮಾಡಿರ್ತಕ್ಕಂಥ ಸಂಗಪ್ಪಗಳ ಅಜ್ಜ ಅವರು. ನಾನು ಒಂದು ಹತ್ತಿಪ್ಪತ್ತು ಹುಡುಗರ ಬಗ್ಗೆ ಶಿಫಾರಸ್ ಮಾಡಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರ, ಮನುಷ್ಯ ಮನುಷ್ಯನಾಗಿ ಹುಟ್ಟುವ ಶಿವಯೋಗವನ್ನು ಪಡೆದ ಮೇಲೆ ಮಾಡ್ಬೇಕಾಗಿರ್ತಕ್ಕಂಥದ್ದು ದೇಹ ತ್ಯಾಗಿತಾ ಕೀರ್ತಿ ಮಾಗೆ ಊರಾವೆ. ಹೇ ಕೈ ಕಟ್ಟೆಲ್ಲರು, ನಾ ನಿಮ್ ಗಪ್ ಅನ್ಸೋದು ನನ್ಗೆ ಗೊತ್ತೈತಿ, ಯಾಕಂದ್ರೆ ನಾನು ಸಾಲ ಐತಿಲ್ಲ. ಹ ಜೀವನದಲ್ಲಿ ನಾವೆಲ್ಲರೂ ನೆನಪಿಲ್ಲ ಇಟ್ಕೋಬೇಕು. ಯಾರೋ ದಾರಿ ಹಿಡಿದು ಹೋಗೋರು ಒಂದ ದೊಡ್ಡ ಮಾವಿನ ಗಿಡ ಇತ್ತತ್ತ, ಆ ಗಿಡದ ತುಂಬೆಲ್ಲ ಹಣ್ಣಾಗಿದ್ವು ಅಂತ. ಬಂದವರೆಲ್ಲ ಏನ್ ಮಾಡ್ತಿದ್ರು? ಕಲ್ಲು ಹೊಡಿತಿದ್ರು. ಒಂದ್ ಮಾತು ಗೊತ್ತಿರ್ಲಿ, ಯಾವ ಗಿಡಕ್ಕೆ ಕಲ್ಲು ಹೊಡಿತಾರ? ಹಣ್ಣಿದ್ದ ಗಿಡಕ್ಕೆ ಕಲ್ಲು ಹೊಡಿತಾರೋ ಏನ್ ಹಣ್ಣು ಇರ್ಲಾರ್ದ ಗಿಡಕ್ಕೆ ಕಲ್ಲು ಹೊಡಿತಾರ? ಯಾರೇ ಹಣ್ಣಿದ್ದಕ್ಕೆ ಹೊಡಿತಾರಲ್ಲ, ಅದನ್ನ ನಾವು ತಿಳ್ಕೊಂಡ್ರೆ ಸಾಕು. ಯಾರನ್ನ ವಿರೋಧ ಮಾಡ್ತಾರಂದ್ರ ಇವ ಹಿಂಗ ಬಿಟ್ರ ಬಹಳ ಎತ್ತರಕ್ಕೆ ಬೆಳಿತಾರ ಅಂತ ತಿಳ್ಕೊಂಡ ಅವನಿಗೆ ವಿರೋಧ ಮಾಡ್ತಾರ. ಏನು ಮಾಡದ ಸುಮ್ ಕೂತಾರ. ಯಾರು ವಿರೋಧ ಮಾಡ್ತಾರನ್ರಿ? ಯಾರು ಮಾಡುದಿಲ್ಲ. ಹಾಗೇನ್ ಕಲ್ಲು ಹೊಡಿತಿದ್ರು, ಒಂದ್ ಕಲ್ಲು ಹೊಡೆದ ಎರಡು ಹಣ್ಣು ಬಿದ್ದು ಅವು ತಗೊಂಡ ಮನುಷ್ಯ, ಸುಮ್ಮ ಉದಾಹರಣೆ. ಮತ್ತೊಂದ್ ಕಲ್ಲು ಹೊಡೆದ ಮತ್ತೆ ಎರಡು ಬಿದ್ದು, ಎರಡು ಕಡೆ ಹಾಕೊಂಡ, ಹಂಗೆ ಕಿಶೆಗೆ ಎರಡು ಹಾಕೊಂಡ, ಪ್ಯಾಂಟ್ ಕಿಶೆಗೆ ಎರಡು ಹಾಕೊಂಡ. ಆಸೆ ಬಹಳ ಕೆಟ್ಟದ್ದು. ಆಸೆ ಎಲ್ಲಿ ಹೋದಲ್ಲಿ ಕಾಮ, ಆಸೆ ಎಲ್ಲಿ ಹೋದಲ್ಲಿ ಕ್ರೋಧ, ಆಸೆ ಎಲ್ಲಿ ಹೋದಲ್ಲಿ ಲೋಭ, ಆಸೆ ಎಲ್ಲಿ ಹೋದಲ್ಲಿ ಮದ, ಆಸೆ ಎಲ್ಲಿ ಹೋದಲ್ಲಿ ಮಚ್ಚರ, ಆಸೆ ಎಲ್ಲಿ ಹೋದಲ್ಲಿ ಸಂಶಯ ಜನನ ಮರಣಗಳು. ಮತ್ತೊಂದು ಕಲ್ಲು ಹೊಡೆದ, ಮತ್ತೆರಡು ಹಣ್ಣು ಬಿದ್ದು ಕೈಯಾಗ ಹಿಡ್ಕೊಂಡು ಇನ್ನೆರಲ್ಲಿ ಹೊಡಿತಾನ.
ಅವಾಗ ಗಿಡಕ್ಕ ಕೇಳಿದ್ರಂತ, ಅಲ್ಲ ಅವ ಕಲ್ಲು ಹೊಡೆದಾಗೆಲ್ಲ ಎರಡೆರಡು ಹಣ್ಣು ಕೊಟ್ಟಿ ಮತ್ ನಿನಗ ಕೆಟ್ಟ ಅನಿಸ್ಲಿಲ್ಲ ಅಂತ ಕೇಳಿದ್ರಂತ. ಅವಾಗ ಗಿಡ ಹೇಳ್ತತ್ತ, ನಮ್ಮ ತಾಯಿ ನನಗೆ ಹೇಳಾಳ, ನಿನಗೆ ಯಾರು ಕಲ್ಲು ಹೊಡಿತಾರ ಅವ್ರಿಗೆಲ್ಲ ಎರಡೆರಡು ಹಣ್ಣು ಕೊಡು ಅಂತ ಹೇಳಾಳ ಅಂತ ಹೇಳ್ತತ್ತ. ಅದು ಸಂಸ್ಕಾರ ಅಂದ್ರೆ ಎಂಥದಿರ್ಬೇಕು ಅಂತಂದ್ರ, ನಮಗೆ ಯಾರ ಪರರಪಕರಿಸಿದವರಿಗೆ ಉಪಕಾರ ವೆಡಿಪನೆ ದೇವರ ದೇವ. ಬಹುಶಃ ನಮ್ಮ ಸತೀಶ್ ಸಾವ್ಕಾರು ಬಹಳ ಮಾತಾಡೋದಿಲ್ಲ, ಆದ್ರೆ ರಾಹುಲ್ ಸಾವ್ಕಾರ ಅಂತ ಅವ್ರನ್ನು ಬಹಳ ಲಿಮಿಟ್. ಬಹುಶಃ ನನ್ನ ಜೀವನದೊಳಗೆ ನಾನು ನೋಡಿದ್ದು ಬಹಳ ಹೆಚ್ಚು ಮಾತಾಡಿದಂದ್ರ ನಮ್ಮ ಪ್ರಿಯಾಂಕಾ ಅವ್ರ ಎಂ ಪಿ ಮೇಡಮ್ ಗೆದ್ದ ಮೇಲೆ ಆತನಾಗ ಜಾಸ್ತಿ ಮಾತಾಡಿದಾರ ಜೀವನದ ಇತಿಹಾಸದಾಗ ಅನಿಸ್ತೈತಿ ನನಗೆ. ಹೌದಿಲ್ಲ ಗೌಡ್ರಿ? ಹಾ, ಆತನಾಗ ಜಾಸ್ತಿ ಮಾತಾಡಿದ್ದು. ಆಡದಲ್ಲೇ ಮಾಡುವವ ರೂಢಿಯೊಳಗೆ ಉತ್ತಮನು, ಮಾತು ಕಡಿಮೆ ಕೆಲಸ ಹೆಚ್ಚ. ಬಹುಶಃ ಕರ್ನಾಟಕ ಸರ್ಕಾರದ ಇತಿಹಾಸದಲ್ಲಿ, ಬಹುಶಃ ಭಾರತ ಇತಿಹಾಸದಲ್ಲಿ ಲೋಕೋಪಯೋಗಿ ಇಲಾಖೆ ಒಳಗ ನೀವು ಯಾರ ಕಡೆ ಕೊಟ್ಟು ಮೋಸ ಆಗಿದ್ರೆ ನೀವು ಜವಾಬ್ದಾರರು. ಒಂದು ರೂಪಾಯಿನೂ ಕಮಿಷನ್ ಇರ್ಲಾರ್ದ ಇವತ್ತ ಬಿಲ್ ಬರೀತಕ್ಕಂಥ ವ್ಯವಸ್ಥೆ ಯಾರಾದ್ರೂ ಈ ಕರ್ನಾಟಕದ ಇತಿಹಾಸದೊಳಗೆ ಮಾಡಿದ್ರ ಅವ್ರ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು. ಸ್ಪಷ್ಟ ನಾನೇ ಎರಡ್ ಮೂರು ಕೇಸ್ ಕೊಟ್ಟಾಗ ಹೇಳ್ರಿ ಅವರು, ಅಜ್ಜಾರ ಯಾರಿಗೆ ಕೊಡ್ಬೇಡ ಅಂತ ಹೇಳ್ರಿ, ಏಜೆಂಟ್ರು ಬಹಳ ದುಷ್ಟಿರ್ತಾರ, ಹೊರಗೆ ನಿಂತಿರ್ತಾರತ್ತ ಅವರು. ಆಗಂಗ ಆಗಿರ್ತೈತೆ ಅಲ್ಲಿ, ಅದ್ ಹೆಂಗ್ ಸೀರಿಯಲ್ ಪ್ರಕಾರ ಬಿಡುಗಡೆ ಮಾಡೇ ಮಾಡಿರ್ತಾರ. ನಾ ಮಾಡ್ಸಿನಂತೀರ್ ಕಮಿಷನ್ ತಗೋತಾರ, ಹೆಸರು ಕೆಡ್ಸೋರು ಬಹಳ ಜನ ಇರ್ತಾರ. ನೋಡ್ರಿ ಬೇಕಾರ ನಿನ್ನಿನ ಘಟನೆ ನೋಡ್ರಿ ಅಲ್ಲ. ಹ ತಾಳ್ಮೆಯನ್ನ ಪರೀಕ್ಷೆ ಮಾಡಕ್ ಹೋದ್ರ ಎಲ್ಲಾರು ತಾಳ್ಮೆ ಪರೀಕ್ಷೆ ಮಾಡೋದು ಬೇರೆ, ಆದ್ರ ಸತೀಶ್ ಸಾವ್ಕಾರ ತಾಳ್ಮೆ ಪರೀಕ್ಷೆ ಮಾಡ್ರ ಅವ್ರನ್ನ ಕನಕದಾಸನ ಕೆಣಕ ಬೇಡ, ಕೆಣಕಿದ ಮೇಲೆ ತಿಣಕ ಬೇಡ. ಹಂಗ ಯಾರನ್ನು ಬಿಡಪಕ್ಕೆ ಅಲ್ಲ ಅವರು. ತಿಳಿತಿಲ್ಲೋ? ಯಾಕೆ ಹೇಳ್ತಂದ್ರೆ ಮೊದಲು ತಮ್ಮ ಜೀವನದೊಳಗ ಕೆಟ್ಟದ್ದನ್ನು ಎಂದೂ ಯಾರಿಗೆ ಬಯಸಂಗಿಲ್ಲ, ಆದ್ರ ಎಲ್ಲರಿಗೂ ಒಳ್ಳೆಯದನ್ನು ಬಯಸ್ತಕ್ಕಂತ ಗುಣ ಇರೋದ್ರಿಂದನ ಆ ಗುಣವನ್ನ ಆ ಗುಣನ ಇವತ್ತೇನ್ ಮಾಡೈತಂದ್ರ ನಮ್ಮ ಭಾಗದ ಲೋಕಸಭಾ ಸದಸ್ಯರು ಅವ್ರ ಮಗಳ ಅವ್ರ ಮಗಳನ್ನ ಮಾಡಿದ ಆ ಗುಣದಿಂದ ಅವ್ರ ಮಗಳ ಲೋಕಸಭಾ ಸದಸ್ಯರಾಗ್ಯಾರ. ಗೊತ್ತಿರ್ಬೇಕು. ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕಾದ್ರೆ ಕ್ವಾಣ ಕುರಿ ಬೀಳ್ತಾವ. ಅವ್ರ ಎಷ್ಟು ಸರಳ ಅಂದ್ರ ಯಾವ ಟೆನ್ಷನ್ ಇರ್ಲಾರ್ದ. ಅದಾರ ಏನ್ ಭಾಳ ಸೀರಿಯಸ್ ತಗೋಬೇಡ್ರಿ ನೀವು, ಒಟ್ಟು ಕಾಳಜಿ ಮಾಡ್ಬೇಡ್ರಿ, ಪ್ರಿಯಾಂಕಾ ಆಶೆ ಬರ್ತಾ ನನಗೆ ಹೇಳ್ಬಿಟ್ಟವ್ರು. ತಿಳಿತಿಲ್ಲೋ? ಯಾಕೆ ಹೇಳ್ತಾ ಇದೀನಿ ಅಂದ್ರ, ನಾವು ಸಬಸ್ಗಿ ತಿಂದ್ವಿ ಅಂದ್ರೆ ಬಡಿ ಸೊಪ್ಪದಂಗ ಡರಿ ಬರಂಗಿಲ್ಲ, ಬಡಿ ಸೊಪ್ಪು ತಿಂದ್ವಿ ಅಂದ್ರೆ ಸಬಸ್ಗಿ ಹಂಗ ಬರಂಗಿಲ್ಲ. ನಾವೇನು ಮಾಡಿದೀವಿ, ಏನ್ ಬಿತ್ತಿದೀವಿ ಅದನ್ನೇ ಬೆಳಿಬೇಕಾಗ್ತದ. ಬಹುಶಃ ಜೀವನದಲ್ಲಿ ಮಜಲಟ್ಟಿ ಅಂತಕ್ಕಂತ ಈ ಹೆಸರನ್ನ ಕರ್ನಾಟಕ ತುಂಬ ಎಲ್ಲ ಆಗ್ತಕ್ಕಂತ ರೀತಿಯಲ್ಲಿ ಮಾಡಿರ್ತಕ್ಕಂತ ದೇಹ ತ್ಯಾಗಿತಾ ಕೀರ್ತಿ ಮಾಗೇ ಊರಾವೆ.
ಜೀವಂತ ಇರುವಾಗ ಮೆರೆಯೋದಕ್ಕಿಂತನೂ ದೇಹ ಹೋದ ಮೇಲೂ ಸಹಿತ ಇವತ್ತು ಮಜಲಟ್ಟಿ ಅಂದ್ರ ಆ ಬಿಳಿ ದಾಡಿ ಅಜ್ಜನ್ ಕಾಲೇಜನ ಅಂತ ಕೇಳುವಂತ ಹೆಸರು ಹೇಳಿದ್ರಲ್ಲ ಭಾಷಣದಾಗ, ಅವ್ರ ಜೊತೆಗೆ ಇಪ್ಪತ್ತೈದು ವರ್ಷ ಕೆಲಸ ಮಾಡಿದವರು. ಎಂಥ ಇತಿಹಾಸ ಅದು, ತಿಳಿತಿಲ್ಲ? ಆ ಅದಕ್ಕೆ ಹೇಳಿದ್ರು ಅವರು, ತ್ಯಾಗದೊಳಿರು ಆನಂದ ಭೋಗದೊಳಿಲ್ಲ. ತ್ಯಾಗ ಬಹಳ ದೊಡ್ಡದೈತಿ. ತ್ಯಾಗ ಇದ್ರ ಎಲ್ಲ ಇದ್ರ ಎಲ್ಲದ್ರ ಹಿಂದ ಬಹಳ ದೊಡ್ಡ ತ್ಯಾಗ ಐತಿ. ಇವತ್ತ ಪ್ರೈಮರಿ ಸ್ಕೂಲ್ ಆಗಿರ್ಬೋದು, ಇವತ್ತ ಹೈಸ್ಕೂಲ್ ಆಗಿರ್ಬೋದು, ಮತ್ತ ನರ್ಸಿಂಗ್ ಕಾಲೇಜ, ಸೈನ್ಸ್ ಕಾಲೇಜ್ ಇರೋದ್ರಿಂದ ಅವರ ಕಟ್ಟಿದ ಕಾಲೇಜ್ ಅದನ್ನ ಸಲಗಿಲ್ಲ ಬಿಟ್ಟು ಮಾತು ಮುಂದಿನ ಮಾಡ್ಯಾರ ಅವ್ರು. ತಿಳಿತಿಲ್ಲೋ? ಎಲ್ಲ ಅಭಿವೃದ್ಧಿಯ ಜೊತೆಗೆ ನಾ ಒಂದೇ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛ ಪಡ್ತೀನಿ. ಇಲ್ಲಿನ ವಾತಾವರಣ, ಇಲ್ಲಿ ಮಕ್ಕಳ ಏ ಕೈ ಕಟ್ಟೆಲ್ಲರು, ಮಕ್ಕಳಿಗೆ ಇವತ್ತು ಯಾವ್ದು ಅವಶ್ಯಕತೆ ಐತಿ ಅಂದ್ರ ಶಿಕ್ಷಣ. ಅಂಬೇಡ್ಕರ್ ಅವ್ರು ಹೇಳ್ಯಾರ, ಏನ್ ಹೇಳ್ಯಾರ? ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಂತೆ, ಕುಡಿದವರು ಗರ್ಜಿಸಲೇಬೇಕು ಅಂತ. ಆ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಮ್ಮ ಸಂಗಪ್ಪಗಳು ಅಜ್ಜವ್ರು ಮಾಡ್ಯಾರ. ಬಹುಶಃ ನನಗೆ ಇವತ್ತು ಕಿರಣಿಗಳು ಒಂದು ಕಾರ್ಯಕ್ರಮ ಇತ್ತು ಬೀಳಿಗೆ ಒಳಗ. ನನ್ನ ಶಾಖಾ ಮಠಕ್ಕ J T Patil T P ಇವತ್ತು ನಮ್ಮ ಮಠದಾಗ ಸಮುದಾಯ ಭವನದ ಅಡಿಗಲ್ ಸಮಾರಂಭ ಮಾಡಕ್ ಬಂದಾರ ಅವ್ರು. ನಾ ಫೋನ್ನಾಗ ಹೇಳಿದೆ, ನೋಡ್ರಿ ಅಲ್ಲೇ ಬ್ಯಾರೆ ಅಜ್ಜಾರ್ ಬರ್ಲಿಕ್ಕೆ ನಾ ಮುಂದಿನ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂದೆ. ಆದ್ರೂ ಇಲ್ರಿ ಅಜ್ಜಾರ್, ನೀವು ಬರಬೇಕಂತ ನಮ್ ರಾಮಕೃಷ್ಣ, ಆ, ನಮ್ಮ ಯಾರು ನಮ್ಮ ಸಂಗಪ್ಪಗಳ ಅಜ್ಜಾರ ಚಿರಂಜೀವ ರುದ್ರಪ್ಪ ಅವರು ಬರಬೇಕ್ರೆ ಅಜ್ಜಾರ್. ರಾತ್ರಿ ಹನ್ನೆರಡರ ತನಕ ಮಾತಾಡಿದ್ರು ಅವ್ರನ್ನ. ಒಂದ್ ಗಂಟೆಗೆ ಮಠಕ್ಕೆ ಬಂದೆ. ಆದ್ರೆ ಒಂದ್ ಆಶ್ಚರ್ಯ ಗೊತ್ತಿರ್ಲಿ, ಇದು ಫಸ್ಟ್ ಮಾಡ್ರಿ ಇದ ಸಲ ಕಾರ್ಯಕ್ರಮ ಇದನ್ನ ವರ್ಷ ಮಾಡ್ತೀರಿ. ಆದ್ರೆ.